Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಕುಸಿದು ಬೀಳುತ್ತಿರುವ ಅಂಗನವಾಡಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ HD ಕೋಟೆ ತಾಲೂಕಿನ ಮಹದೇಶ್ವರ ಗಿರಿಜನ ಕಾಲೋನಿ ಅಂಗನವಾಡಿ. ಜೀವ ಭಯದಲ್ಲಿ ಪಾಲಕರು. ಶಿಥಿಲ ಕಟ್ಟಡದಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಭಯದಲ್ಲೇ ಕೆಲವು ಸೌಲಭ್ಯ ವಿತರಿಸುತ್ತಿರುವ ಇಲಾಖೆ. ಮಕ್ಕಳನ್ನು ವಿದ್ಯಾರ್ಜನೆಗೆ ಕಳುಹಿಸದ ಪೋಷಕರು. ಕಳೆದ 1.5 ವರ್ಷದಿಂದ ಮಕ್ಕಳ ಹಾಜರಾತಿ ಶೂನ್ಯ. 65 ಕುಟುಂಬಗಳ 285 ಜನಸಂಖ್ಯೆ ಹೊಂದಿರುವ ಕಾಲೋನಿ. ಭೀಮನಹಳ್ಳಿ ಗ್ರಾಮ ಪಂಚಾಯಿತಿ ಮಗ್ಗಲಲ್ಲಿರುವ ಕಾಲೋನಿ. ಕೂಡಲೇ ಸೂಕ್ತ ಸೌಲಭ್ಯ ಒದಗಿಸುವಂತೆ ಆಡಿಯ ಸಾರ್ವಜನಿಕರು ಸೇರಿದಂತೆ ವಿವಿಧ ಸಂಘಟನೆಗಳ ಆಗ್ರಹ.
ಸರ್, ಈಗ ಇಲ್ಲಿ ಮಾದೇಶ್ವರ ಕಾಲೋನಿ ಅಂತ ಆಡಿಲಿ 10 ಮಕ್ಕಳು ಅಂಗನವಾಡಿ ಇಲ್ದೇನೆ ಹೋಗೋಕ್ಕಾಗ್ತಿಲ್ಲ. ಕಟ್ಟಡ ಎಲ್ಲ ಬಿರುಕು ಬಿಟ್ಟೈತೆ. ಅದಕ್ಕೆ ತಾಯಂದಿರು ಕಳ್ಸೋಕ್ಕೆ ಹೆದರ್ಕೋತಾ ಇದ್ದಾರೆ. ಹಾವು ಹೆಗ್ಗಣ ಎಲ್ಲ ಬಂದು ಓಡಾಡ್ತೈತೆ. ಎಲ್ಲ ವ್ಯವಸ್ಥೆ ಇದ್ರೂ ಕಟ್ಟಡ ಇಲ್ದಿರೋ ಕಾರಣ ಮಕ್ಕಳನ್ನ ಸ್ಕೂಲ್ ಕಳ್ಸೋಕ್ಕೆ ತಾಯಂದಿರು ಹೆದರ್ಕೋತಾ ಇದ್ದಾರೆ. ಅದ್ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಯಾರಿಗೆ ಹೇಳಿದ್ರು ಗಮನ ಹರಿಸ್ತಾ ಇಲ್ಲ. ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಹಸಿ ಗಮನ ಇದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಎಷ್ಟು ವರ್ಷ?
ಇವತ್ತು ಈಗ ಒಂದು 1.5 ವರ್ಷದಿಂದ ಕಟ್ಟಡ ಸರಿ ಇಲ್ದೇನೆ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಅಂಗನವಾಡಿ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಹಸಿ ಕಟ್ಟಡ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಈಗ ನಮಗೆ ಈ ಥರ ಅಂಗನವಾಡಿಲಿ ಈ ಥರ ಸಮಸ್ಯೆ ಆಗಿದೆ. ಆದರೆ ಸುಮಾರು ಜೊತೆ ಸುಮಾರು ಅರಣ್ಯ ಈ ಥರ ಅಧಿಕಾರಿಗಳ ಜೊತೆ ಎಲ್ಲ ನಾವು ಮಾತಾಡಿದ್ದೀವಿ. ಆದರೆ ಇನ್ನೇನು 3-4 ತಿಂಗಳಾಯ್ತು ಸರ್ ಅಂಗನವಾಡಿ ನೀತಿ.
1.5 ವರ್ಷ.
1.5 ವರ್ಷ ಆಯ್ತು. ಅದ್ರ ಟೀಚರ್ ಇಲ್ಲ, ಅಂಗನವಾಡಿ ಇದು ಇಲ್ಲ. ಇನ್ನೇನು ಮಕ್ಕಳು ಒಳಗಡೆ ಕೂತ್ಕೊಂಡ್ರೆ ಮೇಲೆನೆ ಬಿದ್ದೈತೆ ಅಂದ್ರೆ ತುಂಬ ಹೆದರಿಕೆ ಆಗ್ಬಿಟ್ಟು ನಾವು ಅಂಗನವಾಡಿ ಸೇರಿ ಕಳಿಸ್ತಲ್ಲ ಮಕ್ಳುಗಳನ್ನ. ನಾವು ಪುನಃ ಇದೇ ಇದ್ರ ಬಗ್ಗೆನೇ ಒಂದು ವಾರದಲ್ಲಿ ತನಿಖೆ ತಗೊಂಡಿಲ್ಲ ಅಂದರೆ ನಾವು ಕೋಟೆಗೆ ತಾಲೂಕು ಆಫೀಸ್ ಮುಂದೆ ಮನೆ ಮುಂದೆ ಇದ್ರ ಮುಂದೆ ಬಂದು ನಾವು ಜೆಂಡ ಬಿಡೋದಂತ ಗ್ಯಾರಂಟಿ ಸರ್.
ತಾಲೂಕು. ಬೇಕೇ ಬೇಕು ಅಂಗನವಾಡಿ, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಕ್ಕಳಿಗೆ ಶಿಕ್ಷಣ ಬೇಕು, ಹಂಗೆ ಮಕ್ಕಳಿಗೆ ಶಿಕ್ಷಣ ಬೇಕು, ಮಕ್ಕಳಿಗೆ ಶಿಕ್ಷಣ ಬೇಕು.